ನಮಸ್ತೆ ಎಲ್ಲರಿಗೂ. ಇಂದಿನ ನಮ್ಮ lifevlog with baby ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಇದು ನಾವು ಮಾಲಲ್ಲಿ ಪರ್ಚೇಸ್ ಮಾಡಿರೋದು. ಯಾವುದೇ ತರಕಾರಿ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಯಾವುದನ್ನು ಕೂಡ ಈಸಿಯಾಗಿ ಕಟ್ ಮಾಡಲಿಕ್ಕಾಗುತ್ತೆ. ಇದರಲ್ಲಿ ನಮಗೆ ಜ್ಯೂಸ್ ಕೂಡ ಮಾಡ್ಬೋದು. ಇದು ಯಾಕೆ ಯೂಸ್ ಆಗ್ತದೆ ಅಂತ ಹೇಳಿದರೆ, ಒಂದು ಸಮಯದ ಸಮಯವನ್ನು ಕೂಡ ಉಳಿಸ್ತದೆ. ಇದರಲ್ಲಿ ನಮಗೆ ಮೂರು ರೀತಿಯ ಬ್ಲೇಡ್ ಬಾಕ್ಸ್ ಸಿಗುತ್ತೆ. ಒಂದು ಸ್ಮಾಲ್ ಸೈಜ್, ಹಾಗೆ ಒಂದು ಮೀಡಿಯಮ್ ಸೈಜ್, ಇನ್ನೊಂದು ಸ್ಲೈಸರ್ ಟೈಪ್, ಅಂದರೆ ಚಿಪ್ಸ್ ಎಲ್ಲ ಮಾಡ್ತೇವಲ್ವ, ಅದಕ್ಕೆ ಯೂಸ್ ಆಗುವಂಥದ್ದು. ಹಾಗೆ ಇದರಲ್ಲಿ ನಮಗೆ ಬೇಸ್ಮೆಂಟ್ ಮಿಷನ್ ಒಂದು ಸಿಗುತ್ತೆ. ಹಾಗೆ ಕಟ್ ಮಾಡಲಿಕ್ಕೆ ತರಕಾರಿಗಳನ್ನೆಲ್ಲ ಹಾಕುವಂಥ ಒಂದು ಮೆಷಿನ್ ಸಿಗುತ್ತೆ. ಇದು ಈ ಥರ ಸೆಟೆಡ್ ಮಿಷನ್ಸ್ ಈ ಪಿಕ್ಚರಲ್ಲಿ ಕಾಣ್ತಾ ಇದೆ ಅಲ್ವಾ. ಹೀಗೆ ಅಪ್ಪರ್ ಸೈಜ್ ಸೈಡಲ್ಲಿ ನಾವು ಯಾವುದೆಲ್ಲ ತರಕಾರಿ ಬೇ ಕಟ್ ಮಾಡಲಿಕ್ಕೆ ಇರ್ತದೆ ಅದನ್ನು ಹಾಕಿ, ಅದರಲ್ಲೊಂದು ಮುಚ್ಚಳ ಇರ್ತದೆ, ಅದನ್ನು ಪ್ರೆಸ್ ಮಾಡಿ ಇಟ್ಕೊಂಡು ಬ್ಯಾಕ್ ಸೈಡಲ್ಲಿರುವ ಹ್ಯಾಂಡಲ್ ಮೂಲಕ ಟರ್ನ್ ಮಾಡಿದರೆ ನಮಗೆ ಅದರಿಂದ ಕಟ್ ಮಾಡಿದ ವೆಜಿಟೇಬಲ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು ಔಟ್ಪುಟ್ಟಾಗಿ ಸಿಗುತ್ತೆ. ಇದು ನಿಮ್ಗೆ ಗೊತ್ತಿರ್ಬೋದು, ಲಿಂಬೆಹಣ್ಣಿನ ಜ್ಯೂಸ್ ಮಾಡಲಿಕ್ಕೆ ಯೂಸ್ ಆಗುವಂಥ ಐಟಮ್. ಇದು ನಮಗೆ ಅದರ ಜೊತೆಯೇ ಫ್ರೀಯಾಗಿ ಸಿಕ್ಕಿದೆ. ಹಾಗೆ ಇದು ಮೂರು ಅದರ ಇನ್ ಬಾಕ್ಸ್ನ ಇನ್ಸೈಡಲ್ಲಿರುವ ತ್ರೀ ಬ್ಲೇಡ್ಸ್ ಮತ್ತು ಹ್ಯಾಂಡಲ್ ಅದು. ಹಾಗೆ ಇದು ಬೇಸ್ಮೆಂಟ್ ಮತ್ತು ಅದರ ಅಪ್ಪರ್ ಸೈಡಲ್ಲಿರುವಂತಹ ನಾವು ಯಾವುದನ್ನು ಕಟ್ ಮಾಡಲಿಕ್ಕೆ ಇರ್ತದೆ ಅದನ್ನು ಮೇಲ್ಗಡೆಯಿಂದ ಹಾಕಿ ಈ ಹ್ಯಾಂಡಲಿಂದ ಪ್ರೆಸ್ ಮಾಡಬೇಕು. ಇದು ಸಿಕ್ಕಿಸೋದು ಹೇಗೆ ಅಂತ ಈಸಿ ಇದೆ. ಅಲ್ಲಿ ಥ್ರೆಡ್ ಇರುತ್ತೆ, ಅದಕ್ಕೆ ಜಾಯಿಂಟ್ ಮಾಡಿದರೆ ಆಯಿತು. ನನಗೆ ಇದು ತುಂಬ ಯೂಸ್ ಆಗೋದು ನೀರುಳ್ಳಿ ಕಟ್ ಮಾಡುವಾಗ. ಈರುಳ್ಳಿಯನ್ನು ಕಟ್ ಮಾಡಲಿಕ್ಕಿದ್ರೆ ನಮಗೆ ಕಣ್ಣಲ್ಲಿ ನೀರು ಬರ್ತದಲ್ವ, ಅದನ್ನು ಸ್ವಲ್ಪ ಕಡಿಮೆ ಮಾಡುತ್ತೆ. ನನಗಂತೂ ವಿಡಿಯೋ ಮಾಡಲಿಕ್ಕೆ ನನ್ನ ಸಣ್ಣ ಮಗಳು ಬಿಡೋದೇ ಇಲ್ಲ. ನಾನು ಒಂದು ಒಣಮೀನಿನ ಸಾರು ಮಾಡುವಂತ ಬಂದೆ. ಇಲ್ಲಿ ನನಗಿಂತ ಮೊದಲು ಅಡಿಗೆ ಅಡಿಗೆ ಮನೆಗೆ ಬಂದು ನನ್ನ ಮಗಳು ಸೇರಿಕೊಂಡಿದ್ದಾಳೆ. ಅವಳಿಗೂ ಕೂಡ ಪಾತ್ರೆ ಬೇಕಂತೆ. ಅವಳು ನನ್ನ ಹಾಗೆಯೇ ಅಡುಗೆ ಎಲ್ಲ ಮಾಡ್ತಾಳಂತೆ. ಅಲ್ಲಿ ನೆಲದಲ್ಲಿ ಏನೆಲ್ಲ ಸಿಗ್ತದೆ ಅದನ್ನೆಲ್ಲ ಹೆಕ್ಕಿ ಯಾವಾಗ ತಿನ್ನಬೇಕು ಅಂತ ಕಾಯ್ತಾ ಇರ್ತಾಳೆ.
ಈಗ ಅವಳು ಕೂಡ ಸಾರು ಮಾಡೋದ್ರಲ್ಲಿ ತುಂಬಾ ಬ್ಯುಸಿ. ಯಾವಾಗ ಏನನ್ನೆಲ್ಲ ಮುಟ್ಟಿ ಗಾಯ ಮಾಡ್ಕೊಳ್ತಾಳೆ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ ಅವಳನ್ನು ನೋಡ್ತಾನೇ ಇರಬೇಕಾಗುತ್ತೆ. ಇಲ್ಲಿ ನಾನು ಅವಳ ಹತ್ರ ಮಾಡಿದ್ದನ್ನು ನನಗೆ ಸ್ವಲ್ಪ ಕೊಡು ಅಂತ ಹೇಳಿದರೆ ನಾನು ಅವಳ ಪಾತ್ರೆಯನ್ನೇ ಕೇಳ್ತಾ ಇದ್ದೀನಂತ ಸ್ಪೂನನ್ನು ಕೊಟ್ಟಳು. ಹಾಗೆ ಮತ್ತೆ ಇಸ್ಕೊಳ್ತಾಳೆ, ಅವಳ ಕೆಲಸ ಶುರು ಮಾಡ್ತಾಳೆ. ನಿಮಗೊಂದು ಹೇಳಬೇಕು ನಾನು, ನನಗೆ ಹೆಚ್ಚಿನ ಜನ ಕೇಳ್ತಾ ಇರ್ತಾರೆ, ನೀವು ಡೈಲಿ ವಿಡಿಯೋ ಹಾಕ್ತೀರಲ್ವಾ, ಅದು ಬೇರೆ ಬೇರೆ ಕಂಟೆಂಟ್ ಕೂಡ ಆಗಿರ್ತದೆ, ಇದರಿಂದ ಏನೂ ಪ್ರಾಬ್ಲಮ್ ಇಲ್ವಾ, ಹಾಗೆ ನಿಮಗೆ ಚಾನಲಲ್ಲಿ ಈ ಥರ ಡೈಲಿ ವಿಡಿಯೋ ಹಾಕೋದ್ರಿಂದ ಹಣ ಬರ್ತಾ ಇದೆಯಾ, ಈ ಥರ ತುಂಬ ಕ್ವಶನ್ಸ್ ಇದೆ. ಇದಕ್ಕೆ ನಾನು ನನ್ನ ಮುಂದಿನ ವ್ಲಾಗಲ್ಲಿ ನಾನು ಉತ್ತರ ಖಂಡಿತ ಕೊಡ್ತೇನೆ. ನಾನೀಗ ಚಾನಲ್ ಶುರು ಮಾಡಿ ನಾಲ್ಕು ತಿಂಗಳಾಗ್ತಾ ಬಂತು. ಇನ್ನೂರು ಪ್ಲಸ್ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಹಾಗೆಯೇ ಐವತ್ತು ಸಾವಿರ ಪ್ಲಸ್ ವ್ಯೂಸ್ ಕೂಡ ಆಗಿದೆ. ತುಂಬಾ ಖುಷಿ ಆಗ್ತದೆ ಒಬ್ಬೊಬ್ಬರು ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾ ಹೋದ ಹಾಗೆ. ಹಾಗೆ ನಾನು ನನಗೆ ತಿಳಿದಿರೋ ಮಟ್ಟಿನಲ್ಲಿ ನನಗೆ ಬೇರೆ ಬೇರೆ ಚಾನಲ್ ಮಾಡಲಿಕ್ಕೆ ತುಂಬಾ ಕಷ್ಟ, ಅದನ್ನು ಮೇನ್ ಮೇಂಟೈನ್ ಮಾಡಲಿಕ್ಕೂ ಕಷ್ಟ ಆಗುತ್ತೆ. ಹಾಗಾಗಿ ಒಂದೇ ಚಾನಲಲ್ಲಿ ನನಗೆ ಗೊತ್ತಿರೋದನ್ನು ದಿನದಿಂದ ದಿನಕ್ಕೆ ಹಾಕ್ತಾ ಹೋಗ್ತೇನೆ. ನನ್ನ ಮಗಳು ನನಗಿಂತ ಮೊದಲು ಮೀನು ಸಾರು ಮಾಡಿ ಮುಗಿಸುವ ಹಾಗಿದೆ. ಅದು ಅವಳಿಗೆ ಬೇಕಂತೆ, ಯಾರೂ ತಗೊಳ್ಬಾರ್ದು. ಎಲ್ಲ ರೆಡಿ ಮಾಡಿ ಇಟ್ಲು. ಸರಿ, ಹಾಗಾದರೆ ಬನ್ನಿ ನಾನು ನನ್ನ ಪದಾರ್ಥ ಮಾಡ್ತೀನಿ. ಇದು ಒಣಮೀನು ನಾವು ಊರಿಂದ ಬರುವಾಗ ತಂದಿರೋದು. ಇದರ ಸಾರು ಮಾಡಿದರೆ ತುಂಬ ರುಚಿಯಾಗುತ್ತೆ. ನಾರ್ಮಲಿಯಾಗಿ ನಾವೇನೆಲ್ಲ ಮೀನು ಸಾರಿಗೆ ಹಾಕ್ತೇವೋ ಅದೇ ಥರ ಮಾಡಿ ಇಟ್ಟಿರೋದು. ಇವಳ ಸಾರು ಕೂಡ ಆಯಿತು. ಹಾಗೆ ತಿಂಡಿ ಬೇಕಂತ ಕೇಳಿದ್ಲು, ಹಾಗೆ ಬಿಸ್ಕೆಟ್ ಹಾಕಿ ಕೊಟ್ಟಿದ್ದೇನೆ. ಈಗ ಅವಳಿಗೆ ಒಂದು ವರ್ಷ ಮೇಲಾಗಿದೆ, ಹಾಗಾಗಿ ಅವಳೇ ತಿಂತಾಳೆ. ಈಗ ಯಾವ ಥರ ಕಟ್ ಮಾಡೋದು ಅಂತ ಹೇಳಿ ಒಂದು ಸಣ್ಣ ಡೆಮೋ ತೋರಿಸ್ತೀನಿ. ಫಸ್ಟಿಗೆ ನಾವು ಈ ಮೆಷಿನನ್ನು ಫಿಕ್ಸ್ ಮಾಡಿಕೊಳ್ಳುವ. ಇದು ಬೇಸ್ಮೆಂಟ್ಗೆ ನಾವು ಕಟ್ಟಿಂಗ್ ಪಾರ್ಟನ್ನು ಈ ಥರ ಸಿಕ್ಕಿಸ್ಕೊಂಡು ಇಡುವಾಗ ಫಸ್ಟಿಗೆ ಅದು ಮೆಷಿನ್ ನಾವು ಕಟ್ ಮಾಡುವಾಗ ಮೂವ್ ಆಗಬಾರ್ದು, ಹಾಗೆಯೇ ಅಪ್ಪರದು ಔಟ್ಸೈಡ್ಗೆ ಬರಬಾರ್ದು ಅಂತ ಹೇಳಿದ್ರಲ್ಲಿ ವೈಟ್ ಕಣ ಕಲರ್ ಕಾಣ್ತಾ ಇರುವ ರೊಟೇಟನ್ನು ಟೈಟ್ ಮಾಡ್ಕೋಬೇಕು. ಆವಾಗ ಫಿಕ್ಸ್ಡ್ ಆಗಿ ನಿಲ್ತದೆ.
ಇದರಲ್ಲಿ ನಮಗೆ ಮೂರು ಬ್ಲೇಡ್ಸ್ ಇದೆ ಅಲ್ವಾ, ಒಂದು ಸ್ಮಾಲು, ಹಾಗೆ ಇನ್ನೊಂದು ಮೀಡಿಯಮ್, ಹಾಗೆ ಸ್ಲೈಸ್ ಮಾಡುವಂಥದ್ದು. ಅದರಲ್ಲಿ ನಮಗೆ ಯಾವುದು ಬೇಕೋ ಅದನ್ನು ತಗೊಳ್ಬೋದು. ನಾನು ಇದರಲ್ಲಿ ಮೀಡಿಯಮ್ ಸೈಜದ್ದನ್ನು ತಗೊಳ್ತೀನಿ. ಇದರಲ್ಲಿ ನಿಮಗೆ ಜ್ಯೂಸ್ ಕೂಡ ಮಾಡಲಿಕ್ಕಾಗುತ್ತೆ. ಸ್ಮಾಲ್ ಸೈಜದ್ದು ಬ್ಲೇಡ್ಸ್ ತಗೊಂಡ್ರೆ ನಮಗೆ ಆರೆಂಜ್ ಜ್ಯೂಸ್ ಬೇಕಿದ್ದರೆ ಅದರ ಸಿಪ್ಪೆಲ್ಲ ತೆಗೆದು ಮೇಲ್ಗಡೆಯಲ್ಲಿ ಹಾಕಿ ರೊಟೇಟ್ ಮಾಡಿದರೆ ನಮಗೆ ಜ್ಯೂಸ್ ರೆಡಿಯಾಗಿ ಬರುತ್ತೆ. ಈ ಥರ ಕಟ್ಟಿಂಗ್ ಬ್ಲೇಡನ್ನು ಆ ಕಟ್ಟಿಂಗ್ ಪಾರ್ಟ್ ಒಳಗೆ ಹಾಕಿ ಬ್ಯಾಕ್ ಸೈಡಲ್ಲಿ ಈ ರೊಟೇಟರ್ ಇರುತ್ತಲ್ವ, ಅದನ್ನು ಸಿಕ್ಕಿಸಬೇಕು. ಈ ಹೋಳೊಳಗೆ ಆ ಥ್ರೆಡ್ ಕುತ್ಕೊಳಿಸ್ಬೇಕು ಫಸ್ಟಿಗೆ. ನಂತರ ಆ ರೊಟೇಟರಿಂದ ಆ ಸ್ಕ್ರೂ ಅನ್ನು ಸಿಕ್ಕಿಸಿ ಫಿಟ್ ಮಾಡಬೇಕು. ಕೆಲವರು ಅಂದ್ಕೊಳ್ಬೋದು ಇದನ್ನು ಫಿಕ್ಸ್ ಮಾಡೋ ಹೊತ್ತಿಗೆ ನಾವು ಕೈಯಲ್ಲೇ ಕಟ್ ಮಾಡಿ ಬಿಡ್ಬೋದು ಅಂತ ಹೇಳಿ. ಆ ಥರ ಕೂಡ ಮಾಡ್ಬೋದು. ಇದನ್ನು ಒಮ್ಮೆ ಫಿಕ್ಸ್ ಮಾಡಿ ಇಟ್ಬಿಟ್ರೆ ಸಾಕು, ನಮಗೆ ಯಾವಾಗ ಬೇಕಾವಾಗ ಕಟ್ ಮಾಡ್ಕೋಬೋದಲ್ವಾ. ಹಾಗೆಯೇ ಇಲ್ಲಿ ಅಪ್ಪರ್ ಸೈಡಲ್ಲಿ ನಮಗೆ ಯಾವುದನ್ನು ಕಟ್ ಮಾಡಲಿಕ್ಕಿರ್ತದೆ ಅದನ್ನು ಇಟ್ಟು ಇಲ್ಲಿ ಫ್ರಂಟ್ ಮತ್ತು ಬ್ಯಾಕ್ ಅಂತ ಬರೆದಿರ್ತಾರೆ, ಅದನ್ನು ಸರಿಯಾಗಿ ಇಟ್ಕೊಂಡು ಪ್ರೆಸ್ ಮಾಡಿ ಇಟ್ಕೊಂಡು ಈ ವೀಲನ್ನು ತಿರುಗಿಸ್ತಾ ಹೋದರೆ ಆಯಿತು. ನಾನೀಗ ಒಂದು ಆನಿಯನನ್ನು ಕಟ್ ಮಾಡಿ ತೋರಿಸ್ತೀನಿ. ಈ ನೀರುಳ್ಳಿಯನ್ನು ಅಪ್ಪರ್ ಸೈಡಲ್ಲಿ ಇಡೀ ಭಾಗವನ್ನು ಕೂಡ ಇಡ್ಬೋದು, ಅಥವಾ ನಿಮಗೆ ಅರ್ಧ ಬೇಕಿದ್ದರೆ ಅರ್ಧವನ್ನು ಇಟ್ಟು ಕೂಡ ಕಟ್ ಮಾಡ್ಬೋದು. ನಾನೀಗ ಅರ್ಧ ಮಾಡಿ ಕಟ್ ಮಾಡಿ ತೋರಿಸ್ತೀನಿ. ಇಲ್ಲಿ ನಿಮಗೆ ಯಾವುದಕ್ಕೆ ಕಟ್ ಮಾಡಿ ತಗೊಳ್ಬೇಕಂತಿರ್ತದೋ ಆ ಪ್ಲೇಟನ್ನು ಈ ಪಾರ್ಟಲ್ಲಿ ಇಟ್ಕೊಂಡು ಈರುಳ್ಳಿಯನ್ನು ಬ್ಯಾಕ್ ಸೈಡ್ ಫೇಸಾಗಿ ಇಡಬೇಕು. ಬ್ಯಾಕ್ ಸೈಡ್ ವೀಲನ್ನು ಈ ಥರ ರೊಟೇಟ್ ಮಾಡಬೇಕು. ಆಗ ನಿಮಗೆ ಕಟ್ಟಾದ ಈರುಳ್ಳಿ ಫ್ರಂಟ್ ಸೈಡಿಂದ ನೀವು ಇಟ್ಟಿರುವಂಥ ಪಾತ್ರೆಗೆ ಬೀಳ್ತದೆ. ನೋಡಿ, ನಂದು ಒಂದು ಐದು ಸೆಕೆಂಡ್ ಕೂಡ ಹಿಡಿಲಿಲ್ಲ, ಈರುಳ್ಳಿ ಕಟ್ಟಾಗಿ ರೆಡಿಯಾಗಿ ಬಂದಿದೆ. ಈಗ ಮೊದಲಿಗೆ ಈ ಮೆಷಿನ್ಸನ್ನು ಮೂವ್ ಮಾಡಬೇಕಿದ್ರೆ ನಾವು ಹೇಗೆ ಟೈಟ್ ಮಾಡಿರ್ತೇವೋ ಆ ವೈಟ್ ಕಲರ್ ಥ್ರೆಡನ್ನು ಅದನ್ನು ಫಸ್ಟಿಗೆ ಲೂಸ್ ಮಾಡಿಕೊಂಡು ತೆಗಿಬೇಕು.
ತೆಗೆದಾದ್ಮೇಲೆ ಈ ಥರ ಬ್ಯಾಕ್ ಸೈಡ್ ರೋಲರನ್ನು ರಿಮೂವ್ ಮಾಡ್ಕೊಳ್ಳಿ ಫಸ್ಟಿಗೆ. ಮತ್ತು ಇನ್ಸೈಡ್ ಬ್ಲೇಡ್ಸ್ ತೆಗೆದು ಅದರಲ್ಲಿ ಏನಾದರೂ ಸಣ್ಣ ಸಣ್ಣ ಪೀಸ್ ಉಳಿದಿದ್ರೆ ಅದನ್ನು ಈ ಥರ ಕೈ ಮು ಕೈಗಳ ಮೂಲಕ ತೆಕ್ಕೊಳ್ಬಹುದು. ಮತ್ತು ವಾಶ್ ಮಾಡಲಿಕ್ಕೂ ತುಂಬ ಈಸಿ. ಇದೇ ಥರ ಇದನ್ನು ಟ್ಯಾಪ್ ನೀರಿಗೆ ಹಿಡಿದ್ರೆ ಆಯಿತು, ಕ್ಲೀನಾಗಿ ವಾಶ್ ಆಗುತ್ತೆ. ಮತ್ತು ಬಟ್ಟೆಯಲ್ಲಿ ಒರೆಸಿ ಕೂಡ ಹಾಗೆ ಇಡ್ಬೋದು, ಅಥವಾ ಸ್ವಲ್ಪ ಸಮಯದ ನಂತರ ಅದನ್ನು ಫಿಕ್ಸ್ ಮಾಡಿ ಹಾಗೆ ಎತ್ತಿಟ್ಬೋದು. ಚಾಕುವಲ್ಲಿ ನೀರುಳ್ಳಿ ಕಟ್ ಮಾಡುವಾಗ ನನಗೆ ಸ್ವಲ್ಪ ಕಣ್ಣಲ್ಲಿ ನೀರು ಬರುತ್ತೆ. ಈ ಮಿಷಿನಿಂದ ನನಗೆ ಒಂದು ಯೂಸ್ ಆಗಿರೋದು ಅದೇ, ಕಣ್ಣಲ್ಲಿ ನೀರು ಬಂದಿಲ್ಲ ಸ್ವಲ್ಪ ಕೂಡ. ಈಗ ಒಂದು ಕಟ್ ಮಾಡೋ ಡೆಮೋ ತೋರಿಸಿ ಆಯ್ತಲ್ವ, ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಈಗ ಒಣಮೀನು ಸಾರಿಗೆ ನೀರುಳ್ಳಿ ಹಾಗೆ ಟೊಮೆಟೊ ಮತ್ತು ಮೆಣಸಿನಕಾಯಿ, ಉಪ್ಪು ಇಷ್ಟನ್ನು ಹಾಕಿ ಕುದೀಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಸಣ್ಣ ಮಹಾರಾಣಿಯವರು ಏನೆಲ್ಲ ಕೈಗೆ ಸಿಗ್ತದೆ ಅಂತ ಹೇಳಿ ಹುಡುಕ್ತಾ ಇದ್ದಾರೆ. ಈಗ ಹೇಳಿದ್ದು ಕೇಳ್ತಾಳೆ, ಇಡು ಅಂದರೆ ಇಡ್ತಾಳೆ. ಇನ್ನು ಸ್ವಲ್ಪ ದೊಡ್ಡದಾದ ಮೇಲೆ ನೋಡಬೇಕು. ಆ ಕಡೆಯಲ್ಲಿ ಏನಾದರೂ ಸಿಗ್ತದ ಅಂತ ಹೇಳಿ ಹುಡುಕ್ಲಿಕ್ಕೆ ಹೋಗ್ತಾ ಇದ್ದಾಳೆ. ಅವಳ ಅಕ್ಕ ಇರ್ತಿದ್ರೆ ಅವಳ ಜೊತೆ ಆಡ್ತಾ ಇದ್ಲು. ಅವಳೀಗ ಒಳಗಡೆ ಇದ್ದಾಳಾ ಅಂತ ಕೇಳ್ತಾ ಇದ್ದಾಳೆ. ಅಕ್ಕ ಅವಳ ಜೊತೆ ಇದ್ದರೆ ಸ್ವಲ್ಪ ಅವಳ ಜೊತೆ ಆಟ ಆಡ್ತಾಳೆ, ಪೋಖ್ರಿ ಮಾಡ್ತಾಳೆ. ಮೀನಿನ ರಸ ಬೇಗ ಕುದಿಬೇಕಂದ್ರೆ ಅದಕ್ಕೆ ಮುಚ್ಚಳ ಇಟ್ಟು ಕುದಿಸ್ಬೇಕಂತೆ. ನನ್ನ ಇಬ್ಬರು ಮಕ್ಕಳಿಗೂ ಕೂಡ ಈರುಳ್ಳಿ ಅಂದರೆ ತುಂಬ ಇಷ್ಟ. ಒಂದು ಸಣ್ಣ ಕಟ್ ಮಾಡಿ ಕೊಟ್ಟರೆ ಅದನ್ನು ಚೆನ್ನಾಗಿ ತಿಂತಾರೆ. ಅದು ನಮ್ಮ ರಕ್ತ ಜಾಸ್ತಿ ಆಗಲಿಕ್ಕೂ ಕೂಡ ಒಳ್ಳೆಯದು. ಹಾಗಾಗಿ ನಾನು ಒಂದು ಸಣ್ಣ ಪೀಸ್ ಕಟ್ ಮಾಡುವಾಗ ಕೊಟ್ಟು ಬಿಡ್ತೇನೆ. ಅವಳು ತಿನ್ನುವಾಗ ಹೇಗೆಲ್ಲ ಆ್ಯಕ್ಷನ್ ಮಾಡಿ ತಿಂತಾಳೆ, ಯಾವ ಥರ ನಕ್ರ ಮಾಡ್ತಾಳೆ, ಅದನ್ನೆಲ್ಲ ನೋಡಿ ಎಂಜಾಯ್ ಮಾಡಿ. ಈಗ ನನ್ನ ಚಾನಲಲ್ಲಿ ನಾನು ಯಾವುದೆಲ್ಲ ವೀಡಿಯೋ ಹಾಕ್ತೇನೆಂದರೆ, ಆದಿತ್ಯವಾರ ಮತ್ತು ಸೋಮವಾರ ನನ್ನ ಮಕ್ಕಳ ಹಾಗೆಯೇ ನನ್ನ ಲೈಫ್ಗೆ ಸಂಬಂಧಪಟ್ಟಿರುವ ವೀಡಿಯೋಸ್ ಆಗಿರ್ಬೋದು, ಇದೇ ಥರ ಈಗ ನೋಡ್ತಾ ಇದ್ದೀರಲ್ವ, ಈ ಥರ ವೀಡಿಯೋಸ್ ಆಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು ಹಾಕ್ತೀನಿ. ಹಾಗೆಯೇ ಮಂಗಳವಾರ ಕುಕ್ಕಿಂಗಿಗೆ ಸಂಬಂಧಪಟ್ಟಿರೋದು ಕುಕ್ಕಿಂಗ್ಸ್ ವೀಡಿಯೋ ಹಾಕ್ತೀನಿ. ಬುಧವಾರ ತುಳು ಲ್ಯಾಂಗ್ವೇಜಲ್ಲಿ ಕತೆಗಳನ್ನು ಹಾಕ್ತೀನಿ.
ಗುರುವಾರ ನಮ್ಮ ಭಗವದ್ಗೀತೆಯನ್ನು ಎಲ್ಲರಿಗೂ ಅರ್ಥ ಆಗುವ ಸರಳ ರೀತಿಯಲ್ಲಿ ಮಕ್ಕಳ ಭಗವದ್ಗೀತೆ ಹಾಗೆ ಗುರುವಾರ ಹಾಕ್ತೀನಿ. ಶುಕ್ರವಾರ ಮಾರಲ್ ಸ್ಟೋರೀಸ್, ನೀತಿ ಕಥೆಗಳನ್ನು ಕನ್ನಡದಲ್ಲಿ ಹಾಕ್ತಾ ಇದ್ದೀನಿ. ಹಾಗೆಯೇ ಶನಿವಾರ ಟಿಪ್ಸ್ ಮತ್ತು ನ್ಯೂಸ್, ಏನಾದರೂ ಇಂಪಾರ್ಟೆಂಟ್ ಟಿಪ್ಸ್ ಆಗಿರ್ಬೋದು, ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಇಂಥದ್ದನ್ನು ಹಾಕ್ತೀನಿ. ಹಾಗೆ ಇನ್ನು ಮುಂದೆ ಟೆಕ್ ವಿಡಿಯೋ ಕೂಡ ಬರ್ತದೆ. ಇಲ್ಲಿ ಪದಾರ್ಥ ಆಗ್ತಾ ಬಂತು. ಗ್ಯಾಸನ್ನು ಆಫ್ ಮಾಡಿಬಿಡ್ತೀನಿ. ಗ್ಯಾಸನ್ನು ಆಫ್ ಮಾಡಿದ್ದೀನಿ, ಆದರೂ ಕೂಡ ರಸ ಕುದೀತಾ ಇದೆ. ಇದೇ ನಮ್ಮ ಮಣ್ಣಿನ ಪಾತ್ರೆಯ ವಿಶೇಷ, ಅದು ಬಿಸಿ ಹಾಗೆ ಇರುತ್ತೆ ಅಲ್ವಾ. ನನ್ನ ಮಗಳ ತಿಂಡಿ ಎಲ್ಲ ತಿಂದಾಯಿತು. ಈಗ ಅವಳನ್ನು ಸ್ವಲ್ಪ ಸ್ನಾನ ಮಾಡಿಸಿ ರೆಡಿ ಆದಮೇಲೆ ಮಲಗಿಸಬೇಕು. ಅವಳಿಗೆ ಈ ಥರ ನೀರಲ್ಲಿ ಸ್ವಲ್ಪ ಸ್ನಾನ ಮಾಡುವ ಮೊದಲು ಆಟ ಆಡಲಿಕ್ಕೆ ಭಾರಿ ಖುಷಿ. ಇದರ ಒಂದು ರೀಲ್ಸನ್ನು ಕೂಡ ಚಾನಲಲ್ಲಿ ಹಾಕಿದ್ದೀನಿ, ದಯಮಾಡಿ ಹೋಗಿ ಒಮ್ಮೆ ನೋಡಿ. ಹಾಗೆ ನಾನು ಶನಿವಾರ ಟಿಪ್ಸ್ ಮತ್ತು ನ್ಯೂಸ್ ವೀಡಿಯೋಸನ್ನು ಈಗ ಹಾಕ್ತಾ ಇದ್ದೀನಿ, ಇನ್ನು ಮುಂದಕ್ಕೆ ಕೂಡ ಹಾಕ್ತೀನಿ. ಅದರ ಜೊತೆಗೆ ಟೆಕ್ ವೀಡಿಯೋಸನ್ನು ಕೂಡ ತುಳು ಲ್ಯಾಂಗ್ವೇಜಲ್ಲಿ ಮಾಡಬೇಕು ಅಂತ ಆಸೆ ಇದೆ, ಆದಷ್ಟು ಬೇಗ ಅದನ್ನು ಶುರು ಮಾಡ್ತೀನಿ. ಹೀಗೆ ನಾನು ಏಳು ದಿವಸ ಕೂಡ ಬೇರೆ ಬೇರೆ ಕಂಟೆಂಟ್ ಅದು ವಿಡಿಯೋ ಮಾಡ್ತೀನಿ. ಎಲ್ಲವನ್ನು ನೋಡಿ ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ನೀವೆಲ್ಲ ವಿಡಿಯೋವನ್ನು ಶುರುವಿನಿಂದ ಎಂಡ್ ತನಕ ಫುಲ್ಲಾಗಿ ನೋಡಿ ಸಪೋರ್ಟ್ ಮಾಡಬೇಕು. ಲೈಕ್ ಕಮೆಂಟ್ ಕೊಡ್ತಾ ಇದ್ದರೆ ನಮಗೂ ಕೂಡ ಒಳ್ಳೆ ಒಳ್ಳೆ ವಿಡಿಯೋ ಮಾಡಿ ಹಾಕಲಿಕ್ಕೆ ತುಂಬ ಖುಷಿ ಸಿಗುತ್ತೆ. ಈ ವಿಡಿಯೋ ಒಂದು ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಹೇಗನಿಸಿತು, ಏನಾದರೂ ಚೇಂಜಸ್ ಮಾಡಬೇಕಾ, ಆ ಥರ ಏನಾದರೂ ನಿಮ್ಮ ಒಂದು ಒಪಿನಿಯನನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋಗೆ ಮೊದಲಿಗರಾಗಿ ಬಂದವರು Subscribe ಮಾಡಿಲ್ಲ ಅಂದರೆ ದಯಮಾಡಿ Subscribe ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರುತ್ತೇನೆ. ನನ್ನ ಮಗಳಿಗೊಂದು ಟಾಟಾ ಮಾಡಿ.
Goodbye.